Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ನಿನ್ನೆ ನೋಡಿದ್ರಿ ನೀವು ಮೃಗವನದ ವಿಡಿಯೋ. ಮೃಗವನ ಮುಗಿಸ್ಕೊಂಡು ಇವತ್ತು chitradurga kote ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. chitradurga kote ಯಾವ ಥರ ಇದೆ ಅಂತ ತೋರಿಸ್ತೀನಿ ಬರ್ರಿ.
ಚಿತ್ರದುರ್ಗ ಕೋಟೆನಲ್ಲಿ ನೀವು ಯಾವ ಕಡೆ ನೋಡಿದ್ರು ಬೃಹತ್ತಾಗಿ ನಿಂತಿರೋ ಬಾಗಿಲುಗಳು, ಕಲ್ಲಿನಿಂದ ಕಟ್ಟಿರೋ ಗೋಡೆಗಳು ಮತ್ತು ದೊಡ್ಡ ದೊಡ್ಡದಾದ ಕಲ್ಲುಗಳು ಕಾಣಿಸ್ತವೆ.
ನೋಡಿ, ನಮ್ಮ ತಂಗಿ ಮಗ ಹತ್ಬಿಟ್ಟು ಸುಸ್ತಾಗ್ಬಿಟ್ಟ ಅಂತ ಆಗ್ತಿಲ್ಲ ನನ್ನ ಕೈಲಿ, ಎತ್ಕೊಳ್ರಿ ಎತ್ಕೊಳ್ರಿ ಅಂದ. ಮೇಲ್ಗಡೆ ಎತ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಇವನು ಎತ್ಕೊಂಡು ಬರೋ ಸಾಕಾಗ್ಬಿಡ್ತು, ತುಂಬ ಸುಸ್ತಾಗ್ತಿದೆ. ಚಿತ್ರದುರ್ಗ ಕೋಟೆಗೆ ಬಂದರೆ ಜೊತೆಯಲ್ಲಿ ನೀರು ತಗೊಂಡು ಬರ್ರಿ.
ನೋಡಿ, ಕೋಟೆನಲ್ಲಿ ತುಂಬ ಮಂಗಗಳು ಜಾಸ್ತಿ. ತಿನ್ನೋ ಐಟಮು, ಕುಡಿಯೋ ಐಟಮ್ ಏನೇ ಇದ್ರೂ ಕೈಯಲ್ಲಿ ಬಂದು ಕಿತ್ಕೊಂಡೇ ಹೋಗ್ಬಿಡ್ತವೆ, ಬಿಡೋದೇ ಇಲ್ಲ.
ಹ್ಞೂ.
ನೋಡಿ, ಹುಡುಗಿಯರು ಯಾವ ಥರ ಸ್ಟೆಪ್ ಹಾಕ್ತಿದ್ದಾರೆ.
ಲೇ.
ತುಂಬ ಹುಷಾರಾಗಿ ಇಟ್ಕೊಂಬನ್ನಿ. ಇಲ್ಲಿ ನೀರು ಬಾಟ್ಲಿ ಆಗಲಿ, ತಿನ್ನೋ ಐಟಮೇ ಆಗಲಿ, ಏನೇ ಆಗಲಿ ಮಂಗಗಳು ಬಂದು ಕೈಯಲ್ಲಿಂದ ಕಿತ್ಕೊಂಡೇ ಬಿಡ್ತವೆ, ಬಿಡೋದೇ ಇಲ್ಲ. ಆ ಥರ ಬಂದು ಕಿತ್ಕೊಂಡೇ ಬಿಡ್ತವೆ. ಬಂದು ನಾವೇನಾರು ಮತ್ತೆ ಇಸ್ಕೊಳಕ್ಕೆ ಹೋದರೆ ಕಡಿಯೋಕ್ಕೆ ಬರ್ತವೆ ಅವು ಮಂಗಗಳು. ಆದ್ದರಿಂದ ತಿನ್ನೋ ಐಟಮ್ ಆಗಲಿ, ಕುಡಿಯೋ ಐಟಮ್ ಆಗಲಿ ತುಂಬ ಹುಷಾರಾಗಿ ಇಟ್ಕೊಂಬನ್ನಿ ಇಲ್ಲಿ ಚಿತ್ರದುರ್ಗದ ಕೋಟೆನಲ್ಲಿ. ನೋಡಿ, ಇದು ತಣ್ಣೀರ ಕೊಳ ಅಂತ. ಇಲ್ಲಿ ನೀರು ಇಷ್ಟೊಂದು ತಣ್ಣಗಿರ್ತವೆ, ಇಷ್ಟೊಂದು ತಣ್ಣಗಿರ್ತವೆ. ರೆಫ್ರಿಜಿರೇಟರಲ್ಲಿ ಇಟ್ಟಿರೋ ನೀರು ಆ ಥರ ತಣ್ಣಗಿರ್ತವೆ. ಇದ್ರ ಹೆಸರೇ ತಣ್ಣೀರು ಕೊಳ ಅಂತ. ತುಂಬ ತಣ್ಣಗಿರ್ತವೆ ನೀರು, ಅಷ್ಟೇ ಚೆನ್ನಾಗಿರ್ತವೆ. ಮೇಲ್ಗಡೆ ಕೋಟೆ ಮೇಲ್ಗಡೆಯಿಂದ, ಬೆಟ್ಟದ ಮೇಲ್ಗಡೆಯಿಂದ ಹರಿದು ಬರೋ ಅಂಥ ನೀರಿದು. ತುಂಬ ಚೆನ್ನಾಗಿರುತ್ತೆ ಮಾತ್ರ.
ನೋಡಿ, ಒನಕೆ ಓಬವ್ವನ ಕಿಂಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬರ್ರಿ.
ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ. ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ ಒಳಗಡೆದು ದೃಶ್ಯ. ನೋಡಿ, ಒನಕೆ ಓಬವ್ವನ ಕಿಂಡಿ ಒಳಗಿಂದ ನುಸಿತಾ ಇದ್ದಾರೆ. ನೋಡಿ, ಒನಕೆ ಓಬವ್ವನ ಕಿಂಡಿ ಯಾವ ಥರ ಇದೆ ಅಂತ. ಅಯ್ಯೋ. ನೋಡಿ, ಚಿತ್ರದುರ್ಗದ ಕೋಟೆನ ನೋಡ್ಕೊಂಡು ಹೊರಟೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿರಿ. ಬಾಯ್.